ಜಗತ್ ಪ್ರಸಿದ್ಧ ಶ್ರೀ ಮಂತ್ರಾಲಯಂ ಪರಿಮಳ ಪ್ರಶಸ್ತಿಗೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಸಿ. ಚಂದನ್ ಗೌಡರವರು ಭಾಜನರಾಗಿದ್ದಾರೆ. ಸ್ಪೇಸ್ ಮೀಡಿಯಾದ ಸಹಯೋಗದೊಂದಿಗೆ ಮರಳಿ ಸಂಸ್ಕೃತಿಗೆ ಶೀರ್ಷಿಕೆಯಡಿಯೊಂದಿಗೆ ನಡೆದ ಸಮಾರಂಭದಲ್ಲಿ ಪೀಠಾಧಿಪತಿ ಶ್ರೀ ಪರಮಪೂಜ್ಯ ಡಾ.ಶ್ರೀಮತ್ಸುಬುಧೇಂದ್ರತೀರ್ಥ ಶ್ರೀಪಾದಂ ಅವರಿಂದ ಚಂದನ್ ಗೌಡರವರು ಪ್ರಶಸ್ತಿ ಸ್ವೀಕರಿಸಿದರು. ಮೈಸೂರಿನ ಕೆ.ಸಿ. ಚೆಲುವೇಗೌಡ ಗಾಯತ್ರಿ ಅವರ ಸುಪುತ್ರರಾಗಿ ಜನಿಸಿರುವ ಚಂದನ್ ಗೌಡರವರು ರೈತರ ಕಲ್ಯಾಣಕ್ಕಾಗಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘವನ್ನು ಸ್ಥಾಪಿಸಿ ಅದರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಎಲ್ಲಿಗೆ ಎಂಬ ವಿಶೇಷ ವಿನೂತನ ವಿಚಾರಧಾರೆ ತಿಳಿಸಲು ಚಂದನ್ ಗೌಡ ಶ್ರಮಿಸುತ್ತಿದ್ದಾರೆ. ಶ್ರೀ ಮಂತ್ರಾಲಯಂ ಪರಿಮಳ ಪ್ರಶಸ್ತಿಯನ್ನು ಮೇರು ನಟರುಗಳಾದ ಡಾ.ರಾಜ್ಕುಮಾರ್, ರಜನಿಕಾಂತ್, ಇನ್ಫೋಸಿಸ್ನ ಡಾ.ಸುಧಾಮೂರ್ತಿ, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ದರ್ಶನ್, ನಟ ರಮೇಶ್ ಅರವಿಂದ್ ಅವರು ಪಡೆದುಕೊಂಡಿದ್ದು, ಇದೀಗ ಚಂದನ್ ಗೌಡರವರಿಗೆ ಪ್ರಶಸ್ತಿ ಲಭಿಸಿದೆ. ಪ್ರಶಸ್ತಿ ಸಮಾರಂಭದಲ್ಲಿ ಚಿತ್ರನಟ ರಮೇಶ್ ಅರವಿಂದ್, ತಿಪಟೂರು ಶಾಸಕ ಷಡಕ್ಷರಿ, ಪ್ರತಾಪ್ ಸಿಂಹ ನಾಯಕ್, ಅಪ್ಪಾಜಿ CS Nadanagouda, Andani groups ಅಧ್ಯಕ್ಷ ಕಿಶೋರ್ ಆಳ್ವಾರ್ ಇತರರು ಉಪಸ್ಥಿತರಿದ್ದರು.
ರಾಘವೇಂದ್ರನ ಒಂದು ಕೃಪಾ ಕಟಾಕ್ಷ ಅಂತನಾದರೂ ನಾನಾದರೂ ಭಾವಿಸ್ತೀನಿ. ಅವರ ಅನುಗ್ರಹ ಮತ್ತು ಅವರ ಪ್ರೇರೇಪಣೆ ಮೇರೆಗೆ ನಿಜಕ್ಕೂ ಈ ಪ್ರಶಸ್ತಿ ಲಭಿಸಿರ್ತಕ್ಕೆ ಮಾತಾಡಲಿಕ್ಕೆ ನನ್ನ ಹತ್ರ ಪದಗಳೇ ಇಲ್ಲ. ಎಲ್ಲೋ ಒಂದು ಕಡೆ ನಾವು ಮಾಡ್ತಿರ್ತಕ್ಕಂಥ ಒಂದು ನಿಸ್ವಾರ್ಥ ಸೇವೆ, ಆ ತಾಯಿ, ಆ ಮಣ್ಣಿನ ಸೇವೆಗೆ ಲಭಿಸಿರ್ತಕ್ಕಂಥ ಒಂದು ನನ್ನ ಜೀವನದ ಸಾರ್ಥಕತೆಯ ಒಂದು ಪ್ರಶಸ್ತಿ ಅಂತನಾದರೂ ನಾನಾದರೂ ಭಾವಿಸ್ತೀನಿ. ಬಹುಶಃ ಯಾವುದೇ ಅಪೇಕ್ಷೆ ನಿರೀಕ್ಷೆ ಇಲ್ಲದೆ ಮಾಡಿದ್ದಕ್ಕೆ ಸಿಕ್ಕ ಪ್ರತಿಫಲ. ಆ ತಾಯಿಯನ್ನು ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಅಂತ ಇತಿಹಾಸದಲ್ಲಿ ಹೇಳ್ತಾನೆ ಇದ್ರು. ಅದು ಮತ್ತೊಮ್ಮೆ ನನ್ನ ಜೀವನದಲ್ಲಿ ಸಾಬೀತಾಗಿದೆ. ಆ ತಾಯಿಯ ಒಂದು ಸೇವೆಗೆ ಸಿಕ್ಕಂಥ ಪ್ರತಿಫಲ ಇದು. ನಿಜಕ್ಕೂ ನನ್ನ ಅನ್ನದಾತರಿಗೆ ಅರ್ಪಿಸಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಆ ಮಣ್ಣಿನ ಋಣಕ್ಕೆ ಮತ್ತು ನನ್ನ ಅನ್ನದಾತನ ಋಣಕ್ಕೆ ನಾವೇನು ಇದು ಸೇವೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿ ಎಂದು ನಾನು ಈ ಒಂದು ವೃತ್ತಿ ಧರ್ಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಪ್ರಶಸ್ತಿ ಸಿಕ್ಕಿರೋದು ಜವಾಬ್ದಾರಿಯನ್ನು ನನಗೆ ಜಾಸ್ತಿ ಮಾಡಿದೆ. ಹಾಗೆ ಎಲ್ಲೋ ಒಂದು ಕಡೆ ನನ್ನ ಜೀವನದ ಒಂದು ಸಾರ್ಥಕತೆಯ ಕಡೆಗೆ ಕೊಂಡೊಯ್ಯುವಂಥ ಒಂದು ದಾರಿದೀಪವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಇದು ನಿಜಕ್ಕೂ ಯಾವ ಪೂರ್ವ ಜನ್ಮದ ಪುಣ್ಯದ ಫಲನ ಏನೋ, ಇಂಥ ಪ್ರಶಸ್ತಿ ಲಭಿಸಿರೋದು ನಿಜಕ್ಕೂ ನಾನು ಭಾಳ ಭಾಳ ಮನಸಾರೆ ಸ್ವೀಕರಿಸ್ತೀನಿ. ಮತ್ತು ಹಾಗೆ ಎಲ್ಲೋ ಒಂದು ಕಡೆ ರಾಯರು ಮತ್ತಷ್ಟು ಕಾಯಕಗಳನ್ನು ಮಾಡುವಂಥ ಒಂದು ದೃಷ್ಟಿಯಲ್ಲಿ ಎಲ್ಲೋ ನಮಗೆ ಒಂದು ಹೆದ್ದಾರಿಯನ್ನು ತೋರಿಸಿದ್ದಾರೆ ಅಂತೇಳಿ ಭಾವಿಸಿ, ಮುಂದಿನ ದಿನಗಳಲ್ಲೂ ಕೂಡ ನನ್ನ ಜೀವ ಮತ್ತು ಜೀವನವನ್ನು ಆ ತಾಯಿಗೋಸ್ಕರ ನಾನು ಮುಡುಪಾಗಿಟ್ಟಿರ್ತೀನಿ. ಹಾಗೆ ನನ್ನ ಮೂರು ಹೊತ್ತು ಅನ್ನ ಕೊಟ್ಟು ನನ್ನ ಹೊಟ್ಟೆ ಹಸಿವನ್ನು ನೀಗಿಸ್ತಿರ್ತಕ್ಕಂಥ ನನ್ನ ಅನ್ನದ ಎಂದೆಂದಿಗೂ ಋಣಿಯಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನಸಾರೆ ಹೇಳಲಿಕ್ಕೆ ಬಯಸ್ತೇನೆ.
ಈ ಪ್ರಶಸ್ತಿ ಮಹತ್ವ ಏನು? ಈ ಹಿಂದೆ ಯಾರ್ಯಾರಿಗೆ ದೊರಕಿತ್ತು? ನಿಮ್ಗೆ ಹೇಗೆ ಹೇಗೆ ಆಯ್ಕೆ ಮಾಡಿದ್ರು?
ನನಗೆ ಹೇಗೆ ಆಯ್ಕೆ ಆಯಿತು ಅನ್ನೋದೇ ಒಂದು ನಿಗೂಢ ಪ್ರಶ್ನೆ ಆಗಿದೆ. ನಾನು ಕಂಡಂಥ ಸತ್ಯ ಏನಂತ ಹೇಳಿದ್ರೆ, ಮಂತ್ರಾಲಯ ಪರಿಮಳ ಪ್ರಶಸ್ತಿ ಬಹಳ ವಿಶೇಷವಾದಂಥ ಪ್ರಶಸ್ತಿ, ಜಗತ್ ಪ್ರಸಿದ್ಧವಾದಂಥ ಪ್ರಶಸ್ತಿ. ಹಿಂದಿನದಲ್ಲಿ ಮನೆಯೇ ಮಂತ್ರಾಲಯ, ಮನುಷ್ಯ ದೇವಾಲಯ, ರಾಯರನ್ನ ಬಹಳ ಹತ್ತಿರದಿಂದ ದೈವಾತ್ಮವಾಗಿ ಕಂಡಂಥ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಈ ಪ್ರಶಸ್ತಿ ಲಭಿಸಿದೆ. ಹಾಗೆ ರಜನಿಕಾಂತ್ ಅವ್ರಿಗೆ, ನಮ್ಮ ಇನ್ಫೋಸಿಸ್ನ ನಾರಾಯಣಮೂರ್ತಿಯವರ ಶ್ರೀಮತಿಯಾದಂಥ ಸುಧಾಮೂರ್ತಿಯವರು ಸಿಕ್ಕಿದೆ. ಹಾಗೆ ಇಸ್ರೋ ಸಂಸ್ಥೆಯ ಮುಖ್ಯಸ್ಥರಿಗೆ, ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ವಿವಿಧ ಗಣ್ಯಾತಿ ಗಣ್ಯರಿಗೆ ಈ ಪ್ರಶಸ್ತಿ ಲಭಿಸಿರೋದು ಇತಿಹಾಸ ಪುಟದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಾನು ಏನೂ ಅಲ್ಲ, ನಾವು ಯಾರೂ ಅಲ್ಲ, ಆದ್ರೂ ಕೂಡ ಆ ಸಾಲಿನಲ್ಲಿ ನಮ್ಮನ್ನು ಗುರುತಿಸಿ ಆ ರಾಯರ ಕೃಪಾ ಕಟಾಕ್ಷದಿಂದ, ರಾಯರ ಪ್ರೇರೇಪಣೆಯಾಗಿ ಆ ಪುಣ್ಯ ಕರ್ಮಭೂಮಿಯಲ್ಲಿ, ಆ ರಾಯರ ಸನ್ನಿಧಿಯಲ್ಲಿ ಆ ಪ್ರಶಸ್ತಿಯನ್ನ ಗುರುಗಳ ಕೈಯಿಂದ ಪಡಿಬೇಕಾದ್ರೆ ನನಗೆ ನನ್ನ ಜೀವನದಲ್ಲಿ ಆ ರೋಮಾಂಚನ ನಾನು ಎಂದೂ ಕಂಡಿಲ್ಲ. ಆ ರೋಮಾಂಚನವನ್ನು ನಾನು ಕಂಡಿದ್ದೇನೆ. ನಿಜಕ್ಕೂ ಈ ಪ್ರಶಸ್ತಿಯ ಮಹತ್ವ ಏನಂದ್ರೆ ಆ ಹೆಸರಲ್ಲೇ ಪರಿಮಳ ಇದೆ. ಪರಿಮಳ ಅನ್ನೋ ಪದಕ್ಕೆ ಪದಗಳೇ ಇಲ್ಲ. ಹಾಗಾಗಿ ಆ ಪರಿಮಳವನ್ನ ನಿಸ್ವಾರ್ಥ ನನ್ನತನವನ್ನ ಉಳಿಸ್ಕೊಂಡು ಯಾರು ಇನ್ನೊಬ್ಬರಿಗೆ ಪರಿಮಳವನ್ನ ಕೊಟ್ಟು ಎಲ್ಲರನ್ನೂ ಸಮಾನ ದೃಷ್ಟಿಕೋನದಲ್ಲಿ ನೋಡ್ಕೊಳ್ತಾ ಜೀವನದಲ್ಲಿ ಬದುಕಿನ ಒಂದಷ್ಟು ಸಾರ್ಥಕತೆ ಕಡೆಗೆ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ನಿಜಕ್ಕೂ ನನಗೆ ಪ್ರಶಸ್ತಿಯನ್ನ ಕೊಟ್ಟ ಮಂತ್ರಾಲಯ ಮಠದ ಸ್ವಾಮಿ ಗುರುಗಳಾದಂಥ ಆ ಗುರುಗಳ ಪಾದಚರಣ ಕಮಲಕ್ಕೆ ನಮಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕಾಯಕಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಲವಾರು ಯೋಜನೆ ಮತ್ತು ಯೋಜನೆಗಳ ಮುಖಾಂತರ ನಾವು ಇನ್ನೊಂದಷ್ಟು ರೈತರನ್ನ ಸಮಾಜದಲ್ಲಿ ಮುಂಚೂಣಿಗೆ ತರುವಂಥ ವ್ಯವಸ್ಥೆಯಲ್ಲಿ ನಾವು ಹೋಗುವಂಥ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮುಖಾಂತರ ಮುಂದೆ ಈ ಪ್ರಶಸ್ತಿಯ ಮಹತ್ವವನ್ನು ಅರಿತು ಆ ಪ್ರಶಸ್ತಿಯನ್ನು ಕೊಡೋದು ಮುಖ್ಯ ಅಲ್ಲ, ಅದನ್ನು ಪಡೆದಂಥ ನಾನು ಮುಂದಿನ ದಿನಗಳಲ್ಲಿ ಹೇಗೆ ಇನ್ನಷ್ಟು ಜನರಿಗೆ ನನ್ನ ಅನ್ನದಾತರಿಗೆ ಹತ್ರ ಆಗಿ ಅವ್ರನ್ನೂ ಕೂಡ ಇದೇ ನಿಟ್ಟಿನಲ್ಲಿ ನನ್ನ ಅನ್ನದಾತರು ಕೂಡ ಇಡೀ ಜಗತ್ತಿಗೆ ಪರಿಮಳವನ್ನು ಬೀರುವಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಮುನ್ನಡೆ ಸಾಕ್ತೀನಿ ಅಂತೇಳಿ ಈ ಒಂದು ಮಾಧ್ಯಮದ ಪ್ರಕಾರ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಜವಾಬ್ದಾರಿ ಜಾಸ್ತಿ ಆಗಿದೆ ಪ್ರಶಸ್ತಿ ತಗೊಳ್ಳೋದ್ರಿಂದ.
100% ಇದು ಒಂದು ಕಡೆ ಸಂತೋಷ ಆದರೆ ಇನ್ನೊಂದು ಕಡೆ ಸಮಾಜವನ್ನು ತಿದ್ದಿ ತೀಡಿ ಮತ್ತೊಂದಷ್ಟು ಜವಾಬ್ದಾರಿ ಮುಖಾಂತರ ನಮ್ಮ ಏನು ಮಾಡ್ತಾ ಇದ್ದೀವಿ ಆ ಕರ್ತವ್ಯಗಳನ್ನು ಮತ್ತು ಜವಾಬ್ದಾರಿಗಳನ್ನು ಹೆಚ್ಚಿನ ರೀತಿಯಲ್ಲಿ ಕೊಂಡೊಯ್ಯುವಂಥ ಒಂದು ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಆ ಜವಾಬ್ದಾರಿಯನ್ನು ನಿಭಾಯಿಸುವಂಥ ಶಕ್ತಿ ರಾಯರೇ ಕೊಡಲಿ ಅಂತೇಳಿ ನಾನು ರಾಯರನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಇವತ್ತೇನು ಅತ್ಯಂತ ಶೋಚನೀಯ ಬದುಕನ್ನು ನಡೆಸ್ತಿರ್ತಕ್ಕಂಥ ನನ್ನ ಅನ್ನದಾತ ಸಮುದಾಯಕ್ಕೆ ಗುರು ರಾಘವೇಂದ್ರ ಕೃಪಾ ಕಟಾಕ್ಷ ಸದಾ ಕಾಲ ಇರಲಿ. ಅವ್ರನ್ನ ಆದಷ್ಟು ಬೇಗ ಉತ್ತಮವಾದಂಥ ಒಂದು ವ್ಯವಸ್ಥೆಯಲ್ಲಿ ಸಮಾಜ ಗುರುತಿಸುವಂಥ ನಿಟ್ಟಿನಲ್ಲಿ ರಾಯರ ಆಶೀರ್ವಾದ ಮಾಡಲಿ ಅಂತಲೂ ಕೂಡ ನಾನು ಅನ್ನದಾತರ ಪರವಾಗಿ ಕೇಳ್ಕೊತೀನಿ.
ರಾಜ್ಯದಲ್ಲಿ ಮಳೆ ಆಗ್ತಾ ಇಲ್ಲ, ಬರಗಾಲ ಇದೆ.
ಬಹುಶಃ ಇದಕ್ಕೆ ಪ್ರಕೃತಿಯನ್ನ ನಾವೆಷ್ಟು ನೋಯಿಸಿದ್ದೀವಿ ಅಂತ ಹೇಳಿದ್ರೆ ಊಹಿಸ್ಲಿಕ್ಕೂ ಆಗದಿರ್ತಕ್ಕಂಥ ರೀತಿಯಲ್ಲಿ ನಾವಿವತ್ತು ಪ್ರಕೃತಿಯನ್ನ ನೋಯಿಸಿದ್ದೀವಿ. ಒಂದ್ ಕಡೆ ಜಾಗತಿಕ ತಾಪಮಾನ ಜಾಸ್ತಿ ಆಗ್ತದೆ, ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಇವತ್ತೇನಾಗ್ತಾ ಇದೆ ಅಂದ್ರೆ ಸಾಂಸ್ಕೃತಿಕ ನಗರಲ್ಲಿ ಇತಿಹಾಸದ ಪುಟಗಳನ್ನ ತೆರೆದು ನೋಡಿದ್ರೆ ನಾವು 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನ ನಾವು ನೋಡೇ ಇಲ್ಲ. ಆ ಮಟ್ಟಕ್ಕೆ ಬಂದು ತಲುಪಿದೀವಿ ಅಂದ್ರೆ ಎಲ್ಲೋ ಸೂರ್ಯನ ಹತ್ತಿರ ಆದಂಥ ಓಝೋನ್ ಪದರನು ಕೂಡ ವೀಕ್ ಆಗ್ತಾ ಇದೆ ಅನ್ನೋ ಒಂದು ಘಟಕಕ್ಕೆ ನಾವು ಬಂದು ತಲುಪಿದ್ದೀವಿ. ಇದು ನಿಜಕ್ಕೂ ಪ್ರಕೃತಿ ಒಳ್ಳೆ ವಾತಾವರಣ ಅಲ್ಲ. ಹಾಗಾಗಿ ಮಳೆ ಬರಬೇಕು ಅಂದ್ರೆ ನಮ್ಮ ಒಂದು ಕಡೆ ಎಲ್ಲೋ ಕಾಯಕ ಇದೆ. ಯಾಕೆಂದ್ರೆ ಇವತ್ತು ನನ್ನ ಅನ್ನದಾತರ ಎಲ್ಲ ಮನುಕುಲದವರು ಕೂಡ ಆ ಮಣ್ಣನ್ನ ರಕ್ಷಣೆ ಮಾಡ್ತಾ, ಆ ಮಣ್ಣನ್ನ ರಕ್ಷಣೆ ಮಾಡಬೇಕು ಅಂದ್ರೆ ಪ್ರತಿ ಒಬ್ಬ ವ್ಯಕ್ತಿನೂ ಕೂಡ ಅಟ್ಲೀಸ್ಟ್ ವರ್ಷದಲ್ಲಿ ಒಮ್ಮೆ ಆದ್ರೂ ಒಂದು ಮರವನ್ನ ನೆಟ್ಟಿ ಸಾಕಿ ಬೆಳೆಸುವಂತ ಕಾಯಕಕ್ಕೆ ಮುಂದಾಗಬೇಕು. ಆ ನಿಟ್ಟಿನಲ್ಲಾದ್ರೂ ಪ್ರಕೃತಿ ಮಾತೆ ಪರಿಪರಿ ಬೇಡ್ತಿದ್ದಾಳೆ, ಯಾರಿಗಾದೆ ಮಾನವ ಯಾರಿಗಾದೆ ಮಾನವ ಅಂತ. ಈಗಲಾದ್ರೂ ಮನುಕುಲ ಎಚ್ಚೆತ್ಕೊಂಡು ಪ್ರಕೃತಿನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಮನುಕುಲದ ಒಂದಷ್ಟು ಸಂರಕ್ಷಣೆಗೆ ಸಾಧ್ಯ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.